ಹಾಯ್, ನೋಡಿ ಮಿನಿ ವಿಡಿಯೋ ಇದು. ನಿಮ್ಮ ಕಡೆನೂ ಈ ಥರ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ನಮ್ಮ ಕಡೆ ಡೈರಿಗಳಲ್ಲಿ ಈ ಥರ ಪೀಡ್ಸ್ ಕೊಡ್ತಾರೆ. Nandini feeds, Nandini gold, K M F ಅಂತ. ಇದ್ರ ಜೊತೆಗೆ ಇದೊಂದು ಬ್ಯಾಗ್ ಕೊಡ್ತಾರೆ. ಇದು ಸಮೃದ್ಧಿ ನೋಡಿ, ಈ ಥರ ಇರುತ್ತೆ ಪ್ಯಾಕೆಟು. ಇದು ಬಂದು ಎಂಬತ್ತೈದು ರೂಪಾಯಿ, ಫ್ರೀಯಾಗಿ ಕೊಡ್ತಾರೆ. ಇದನ್ನು ಪೀಡ್ಸಿಗೆ ಮಿಕ್ಸ್ ಮಾಡಿ ಹಾಕಬೇಕು. ನಾವು ಪೀಡ್ಸ್ ತಂದಾಗೆಲ್ಲ ಒಂದೊಂದು ಬ್ಯಾಗ್ ತಂದುಬಿಡ್ತೀವಿ. ಆಮೇಲೆ ಪೀಡ್ಸ್ ಜೊತೆಗೆ ನೋಡಿ, ಪೀಡ್ಸಲ್ಲಿ ಇದನ್ನು ಮಿಕ್ಸ್ ಮಾಡ್ತೀವಿ ನೋಡಿ. ಮಿಕ್ಸ್ ಮಾಡಿ ಹಾಕಿದ್ರೆ ಹಸ್ಗಳ್ಗೆ ಚೆನ್ನಾಗಿ ಡೈಜೆಸ್ಟ್ ಆಯ್ತದೆ. ನಿಮ್ಮ ಕಡೆನೂ ಈ ಥರನೇ. ನಮಗೆ ತಿಂಗಳಿಗೆ ಆರು ಮೂಟೆ ಬೇಕು ಪೀಡ್ಸು. ಆರು ಮೂಟೆ ತಗೊಳ್ಳೋದ್ರಿಂದ ಒಂದು ಬ್ಯಾಗೇ ಕೊಡ್ತಾರೆ ನಮಗೆ ಈ ಥರದ್ದು ಪುಡಿ ಪ್ಯಾಕೆಟು. ಅದನ್ನು ನಾವು ತಂದು ಆ ಡ್ರಮ್ಮಿಗೆ ಸುರಿದು ಮಡಿಕತ್ತೀವಿ. ಇವಾಗ ಮೂರು ಸುರಿದಿದ್ದೀವಿ, ಮೂರು ಮಡಿಕೊಂಡಿದ್ದೀವಿ ಪೀಡ್ಸು. ನೋಡಿ, ಅದರೊಳಗೆ ಮಿಕ್ಸ್ ಮಾಡಿಬಿಟ್ಟು ಮಾಡಿಬಿಟ್ಟು ಹಾಕ್ಬೇಕು. ನಮಗೆ ಒಂದು ಬ್ಯಾಗ್ ಕೊಡ್ತಾರೆ. ನಿಮ್ಮ ಕಡೆ ಡೈರಿನೂ ಕೊಡ್ತಾರೆ ನೋಡಿ. ಇದನ್ನು ಹಾಕಿದ್ರೆ ತುಂಬ ಒಳ್ಳೆಯದು. ಇದು ಒಂದು ಕೆ ಜಿ ಬರುತ್ತೆ ಇದು ಪ್ಯಾಕೆಟು. ಇದು ಹಸಿಗೆ ಹಾಕಿದ್ರೆ ಹಾಲು ಚೆನ್ನಾಗಿ ಕೊಡ್ತದೆ ಮತ್ತು ಗರ್ಭ ಗರ್ಭನೂ ಚೆನ್ನಾಗಿ ಕಟ್ಟುತ್ತೆ. ಟ್ರೈ ಮಾಡಿ ನೋಡಿ ಬೇಕಾದರೆ. ಇದನ್ನು ಬಳಸ್ತಾ ಇದ್ದೀನಿ ಅನ್ನೋರು ಕಮೆಂಟಲ್ಲಿ ತಿಳಿಸಿ. ಬಾಯ್.